ಭಗವದ್ಗೀತೆಯಲ್ಲಿನೂ ಕೂಡ ಏಳ್ನೂರು ಶ್ಲೋಕನ ಐತೆ, ಮತ್ತೆ ಜ್ಞಾನೇಶ್ವರಿ ಒಳಗನು ಏಳ್ನೂರು ಶ್ಲೋಕನ ಐತೆ. ಇದಕ್ಕ ಧ್ಯಾನ ಅಂತ ಹೇಳಿದ್ರು, ಅದಕ್ಕೆ ಭಗವದ್ಗೀತಾ ಅಂತ. ಅದರ ಪರಮಾತ್ಮ ಭಗವಂತ ಅಂತ ಅದರ ಹೆಸರು, ಧ್ಯಾನ ಅಂತ ಇದರ ಹೆಸರು. ಇದಕ್ಕೆ ಏನಂತ ಹೇಳಿದ್ರಪ್ಪ ಅಂದ್ರೆ ಪೂರ ಧ್ಯಾನದ ಭಂಡಾರ ಅಂತ ಹೇಳಿ ಜ್ಞಾನೇಶ್ವರಿ ಅಂತ ಹೇಳ್ತಾರಂದ್ರ ಧ್ಯಾನ. ಧ್ಯಾನ ಅಂತಂದ್ರೆ ತಾಯಿ. ತಾಯಿ ಅಂತಂದ್ರೆ ಎಲ್ಲರಿಗೂ ರಕ್ಷಣೆ ಮಾಡುವ ತಾಯಿ. ಅದಕ್ಕ ಮೌಲ್ಯವರು ಜಗತ್ತಿಗೆ ತಾಯಿ ಅನಿಸ್ಕೊಂಡ. ತಾಯಿ ಅಂತಂದ್ರ ಅವರು ಭೂಮಿ ಒಳಗ ಸಮಾಧಿ, ಜೀವ ಸಮಾಧಿ ಆದ್ರು. ಮಹಾರಾಜರು ಯಾರಿಗೆ ಅಂತಂದ್ರಪ್ಪ ಅಂದ್ರೆ ತುಕೋಬಾಗೆ ಮಹಾರಾಜರು ಅಂತಂದ್ರು. ಅವರು ಶರೀರ ಸಮೇತ ವೈಕುಂಠಕ್ಕೆ ಹೋದ್ರು. ಅದಕ್ಕ ಅವ್ರು ಮಾಡಿ ಹೋದಂತ, ಅವರು ಹೋದಂತ ದಾರಿ ಒಳಗ, ಅವರು ಹೋದಂತ ಮಾರ್ಗದೊಳಗ, ಅವ್ರು ಹಾಕಿ ಹೋದಂತ ಇದ್ರೊಳಗ ನಾವು ಹೋಗ್ಬೇಕಂತೇಳಿ ಈ ನಮ್ಮ ಸಂತರಿಗೆ ಒಂದು ಮಾರ್ಗ ಹಾಕಿಕೊಟ್ರು. ಅದಕ್ಕ ಪರಮಾತ್ಮ ಇಲ್ಲಿ ಏನ್ ಹೇಳಿದಪ್ಪ ಅಂದ್ರ ನಾಲ್ಕನೇ ಅಧ್ಯಾಯದೊಳಗ ಏಳು ಎಂಟು ನಂಬರಿನ ಶ್ಲೋಕ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತಾನಾಂ ಅಧರ್ಮಸ್ಯ ತದಾತ್ಮಾನಾಂ ಸಜಾಮ್ಯ ಪರಿತ್ರಾಣ ಸಾಧೂನಾಂ ಧರ್ಮ ಸಂಸ್ಥಾಪನಾರ್ಥಾಯ ಯುಗೆ ಯುಗೆ ಅಂತ ಹೇಳಿದ. ಅಂದ್ರ ಎಲ್ಲಿ ಧರ್ಮ ಗ್ಲಾನ್ ಆಗತ್ತೋ, ಎಲ್ಲಿ ಭಕ್ತರಿಗೆ ಅತ್ಯಾಚಾರ ಆಗತ್ತೋ, ಎಲ್ಲಿ ಭಕ್ತರಿಗೆ ಅನ್ಯಾಯ ಆಗತ್ತೋ, ಎಲ್ಲಿ ಅತ್ಯಾಚಾರ ನಡೀತೈತೋ ಅಲ್ಲಿ ನಾನು ಯುಗ ಯುಗಕ್ಕೆ ನಾನು ಅವತಾರ ತಗೊಂತೇನೆ ಅಂತ ಹೇಳಿದ ಪರಮಾತ್ಮ. ಆ ಅವತಾರಕ್ಕೆ ಬಂದ ಕಾರಣ ನಾ ಎಲ್ಲರಿಗೂ ರಕ್ಷಣೆ ಮಾಡ್ತೇನೆ. ಧರ್ಮ ಎಲ್ಲಿ ಗ್ಲಾನ್ ಆಗ್ತೈತೋ ಅಲ್ಲಿ ನಾನು ಅವತಾರಕ್ಕೆ ಬಂದ ಕಾರಣ ಅವ್ರಿಗೆ ಧ್ಯಾನದ ಭಂಡಾರ ಕೊಟ್ಟ ಕಾರಣ ಅವ್ರಿಗೆ ರಕ್ಷಣೆ ಮಾಡ್ತೇನೆ ಅಂತ. ಅದೇ ಮಾತು ತುಕೋ ತುಕಾರಾಮ್ ಮಹಾರಾಜರು ಏನಂತಂದ್ರಪ್ಪ ಅಂದ್ರ, ಅವತಾರಾಚೆ ರಾಶಿ ತೋಹಾವು ಬಾವಿಟೇವರಿ ಶಂಖ ಚಕ್ರ ಗದಾ ಪದ್ಮ ಸಾಹಿತ್ಯ ಹರಿ ದೇಕಿಲಾ ದೇಕಿಲಾ हा ದೇವ ಆದಿ ದೇವ ಬರವ. ಆದಿ ಅಂದ್ರ ಇದು ನಾವು ಕುಂತಿದ್ದೇ ಆದಿ, ಆದಿಸ್ಥಾನ ಅಂತ ಹೇಳ್ತಾರೆ. ಈ ಭೂಮಿ ತಾಯಿನೇ ಆದಿ, ಈ ಭೂಮಿ ತುಂಬಾನು ಪರಮಾತ್ಮದಾನಂತ ಆದಿ ದೇವ ಬರವ. ಅದಕ್ಕ ಇವ್ರು ಯಾರಪ್ಪ ಅಂತ ಹೇಳ್ತಾರೆ ನಾವು ಗುರ್ತ ಹಿಡಿಬೇಕಪ್ಪ ಅಂದ್ರ ಮತ್ತೊಂದು ಅಭಂಗನಲ್ಲಿ ಹೇಳ್ತಾರೆ ತುಕೋಬ್ರಾಯರು, ಸಂಪುಷ್ಟಯ ಹೃದಯ ಪೋಟಿ ಕರುಣೆ ಪೋಟಿ ಸಾಟವು. ಹ? ಪರಮಾತ್ಮ ಎಲ್ಲಿ ಅದಾನಪ್ಪ ಅಂತ ನಾವು ಹುಡುಕ್ಯಾಡಕ್ ಹೋದ್ರಪ್ಪ ಅಂದ್ರ ಸಂತರ ಹೃದಯದಲ್ಲಿ ಅದಾನಂತ. ಸಂಪುಷ್ಟಯ ಹೃದಯ ಪೋಟಿ ಕರುಣಿ ಪೋಟಿ ಸಾಟವು. ಪರಮಾತ್ಮ ಯಾರಿಗೂ ಕೂಡ ಭೇಟಿಯಾಗಿಲ್ಲ, ಯಾರಿಗೂ ಕೂಡ ಯಾರ ಹಿಂದಲ್ಲಿ ಮಾತಾಡಿಲ್ಲ. ಜ್ಞಾನೇಶ್ವರ ಮೌಲ್ಯ ಅವರು ಒಬ್ಬ ಅಭಂಗ ಹೇಳ್ತಾರ. ಅದೇ ಅಭಂಗ ನಾಳೆ ದಿಂಡಿ ತೆಗೆಯುವಾಗ ಹೇಳ್ತೇವೆ ನಾವು. ಅಕಾರ ಉಕಾರ ಮಕಾರ ಕರ್ತಿಯ ವಿಚಾರ ವಿಠಲ ಅಪರಂಪರ್ ನಕಯ ಧ್ಯಾನ. ಅಕಾರ ಉಕಾರ ಮಕಾರ ಕರ್ತಿಯ ವಿಚಾರ ವಿಠಲ ಅಪರಂಪರ್ ನಕಯ ಧ್ಯಾನ. ಮೂವತ್ಮೂರು ಕೋಟಿ ದೇವತೆಗಳಿಗೆ ತಿಳಿಲಿಲ್ಲ ಅಂತ ಪರಮಾತ್ಮ ಹೆಂಗದಾನ, ಪರಮಾತ್ಮ ಇಂಥವನೇ ಅದಾನು, ಅವ ಹಿಂಗ ಅದಾನ, ಯಾರಿಗೂ ಕೂಡ ತಿಳಿಲಿಲ್ಲ ಅಂತ. ಅದಕ್ಕೆ ಜ್ಞಾನೇಶ್ವರ ಮೌಲ್ಯ ಅವ್ರು ಹೇಳ್ತಾರೆ ಇಲ್ಲಿ ಯಾರಿಗೂ ತಿಳಿಲಿಲ್ಲ. ಮುಂದೆ ಹೇಳ್ತಾರ ಸಂತಾಂಚೆ ಸಂಗತಿ ಪ್ರೇಮಾಚೆ ಹಾಕೊಳ್ಳೋಳು. ಅದಕ್ಕ ಪರಮಾತ್ಮ ಎಲ್ಲಿದಾನಪ್ಪ ಅಂತ ಕೇಳಿದ್ರ ಹಾಗೆ ನಮ್ಮ ಮಹಾರಾಜರು ಹೇಳಿದ್ರು, ಭಕ್ತ ಪ್ರಹ್ಲಾದ ಭಕ್ತ ಪ್ರಹ್ಲಾದ ಸತ್ಯಯುಗದಲ್ಲಿ ಇದೇ ಮಾತು ಹೇಳ್ತಾರೋ, ಪರಮಾತ್ಮ ಮೂವತ್ಮೂರು ಕೋಟಿ ದೇವತೆಗಳು ಯಾರಿಗೂ ಗೊತ್ತಾಗ್ಲಿಲ್ಲ ಅಂತ, ಯಾರಿಗೂ ತಿಳಿಲಿಲ್ಲ ಅಂತ ಪರಮಾತ್ಮ ಹೆಂಗದ. ನಾನು ನಾಲ್ಕು ಯುಗ ಸತ್ಯಯುಗದಲ್ಲಿ ಯಾರು ಕಂಡ್ರಪ್ಪ ಅಂತ ಹೇಳ್ತಾರಂದ್ರ ಪ್ರಹ್ಲಾದ ಕಂಡ ಅಂತ ಪರಮಾತ್ಮನ. ಇಂತಲ್ಲೇ ಅದಾನ, ಹಿಂಗ ಅದಾನ, ಇಂಥವನ ಅದಾನ ಅಂತ ಹೇಳ್ತಾರೆ. ಎರಡನೇ ಯುಗದಲ್ಲಿ ಯಾರು ಕಂಡ್ರಪ್ಪ ಅಂದ್ರೆ ಪರಮಾತ್ಮ ರಾಮಾವತಾರಕ್ಕೆ ಬಂದ, ಹನುಮಂತ ಕಂಡ, ಎಲ್ಲರಿಗೂ ತಿಳಿಸಿಕೊಟ್ಟ.
ನೋಡ್ರಿ, ದೇವರು ಇಲ್ಲಿ ಅದಾನ ಅಂತ ಹೇಳ್ತಾರೆ, ಎಲ್ಲರಿಗೂ ತಿಳಿಸ್ಕೊಟ್ಟ. ಎಲ್ಲಿ ಅದಾನ ತೋರಿಸ್ರಿ ಅಂತ ಹೇಳ್ತಾರ ಅಂದಾಗ ಎದಿನ ಸೀಳಿ ಹೋಗದ. ಯಾರು? ಹನುಮಂತ ಎದಿ ಸೀಳಿ ತೋರಿಸಿದ. ಅದಕ್ಕೇನ್ ಹೇಳ್ತಾರ? ಸಂಪುಷ್ಟಯ ಹೃದಯ ಕೋಟಿ ಕರುಣಿ ಕೋಟಿ ಸಾಧವು. ಸಂತರ ಹೃದಯದಲ್ಲಿ ಅದಾನಂತ ಪರಮಾತ್ಮ. ದ್ವಾಪರಯುಗದಲ್ಲಿ ಯಾರು ಕಂಡ್ರಪ್ಪ ಅಂತ ಹೇಳ್ತಾರ ಅಂತಂದ್ರೆ ಪಾಂಡವರಲ್ಲಿ ಅರ್ಜುನ ಕಂಡ ಪರಮಾತ್ಮನ. ಏಕ ವಿಶ್ವರೂಪ, ಭೂಮಿಗೆ ಆಕಾಶಕ್ಕೆ ಏಕ ನಿಂತ. ಅವಾಗ ಮ್ಯಾಲ ಮುಖ ಮಾಡಿ ತೋರಿಸಿದ. ಅದು ಅವನು ಕಣ್ಣು ನೋಡಕ್ ಸಾಲಿಲ್ಲ. ನಿನ್ನ ಕಣ್ಣೆ ನೋಡಕ್ ಆಗುದಿಲ್ಲ, ನನ್ನನ್ನು ನೋಡ್ತೀಯನಂದ ಪರಮಾತ್ಮ. ನೋಡಕ್ ಆಗುದಿಲ್ಲ ಅಂತ ಅಂದಾಗ ಅವನು ದಿವ್ಯ ದೃಷ್ಟಿ ಕೊಟ್ಟ. ನಮಗೆ ಯಾರಿಗೂ ನೋಡಕ್ ಆಗುದಿಲ್ಲ. ಪರಮಾತ್ಮನ ನಿಜ ರೂಪ ನಮಗೆ ಯಾರಿಗೂ ನೋಡಕ್ ಆಸಕ್ತಿ ಯಾರಿಗೂ ಇಲ್ಲ. ಅವನು ದಿವ್ಯ ದೃಷ್ಟಿ ಕೊಟ್ಟಾಗ ಅರ್ಜುನ ನೋಡಿದ. ಕಲಿಯುಗದಲ್ಲಿ ಯಾರು ನೋಡಿದ್ರಪ್ಪ ಅಂತ ಹೇಳ್ತಾರಂತಂದ್ರ ಸಂತರ ಕಂಡ್ರು ಪರಮಾತ್ಮಗ. ನಮ್ ತುಕೋಬ್ರಾಯರು ಕಲ್ಲಿನೊಳಗ ಪರಮಾತ್ಮನ ಕಂಡ, ಒಂದು ವೃಕ್ಷದಲ್ಲಿ ಪರಮಾತ್ಮನ ಕಂಡ, ಕುಡಿಯುವಂತ ನೀರಿನಲ್ಲಿ ಪರಮಾತ್ಮನ ಕಂಡ, ತಿನ್ನುವಂತ ಆಹಾರದಲ್ಲಿ ಪರಮಾತ್ಮನ ಕಂಡ, ನುಡಿಯುವ ಶಬ್ದದಲ್ಲಿ ಪರಮಾತ್ಮನ ಕಂಡ. ಅದಕ್ಕೆ ಭಗವದ್ಗೀತೆಯಲ್ಲಿ ಪರಮಾತ್ಮ ಅಂದ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯ ಪರಿತ್ರಾಣಾಯ ಸಾಧೂನಾಂ ಧರ್ಮ ಸಂಸ್ಥಾಪನ ಸಂಭವಾಮಿ ಯುಗೇ ಯುಗೇ ಅಂತ. ಯಾರಿಗೆ ಹೇಳಿದ? ಅರ್ಜುನಿಗೆ ಹೇಳಿದ. ಅರ್ಜುನ, ನಿನ್ನ ತಾಯಿ ನಾನು, ನಿನ್ನ ತಂದೆ ನಾನು, ನೀ ಮಾತಾಡುವಂತ ಉಸಿರಾಟ ನಾನು, ನೀ ಹುಟ್ಟಿರುವಂತ ಬಟ್ಟೆ ನಾನು, ನೀ ತಿನ್ನುವಂತ ಆಹಾರ ನಾನು ಅಂತ ಹೇಳ್ತಾರೆ ಅರ್ಜುನ್ಗೆ ಹೇಳಿದ. ಅವಾಗ ಅರ್ಜುನ ತನ್ನ ಹೆಗಲ ಮೇಲೆ ಇದ್ದಂತ ಧನುಸ್ಸನ್ನು ತಳಗಿಟ್ಕೊಂತ, ಇವರೆಲ್ಲರೂ ನನ್ನ ಬಂಧು ಬಾಂಧವರಪ್ಪ, ನನ್ನ ಅಣ್ಣತಮ್ಮರು, ನಾನು ಯುದ್ಧ ಆಡುವುದಿಲ್ಲ ಅಂತ ಹೇಳ್ತಾರ ಅಂದ. ಅವಾಗ ಪರಮಾತ್ಮ ಹೇಳಿದ, ಅಶೋಚಾನಂತ ಶೋಚತ್ವಂ ಪ್ರಜ್ಞಾನೇ ವಾದಸ್ತತೆ ಗತಾ ಶೂನ್ಯ ಗತಾ ಸೋಂತಿ ನಾನು ಶೋಚಂತಿ ಪಂಡಿತ. ಇವ್ರು ಬಹಳ ದೊಡ್ಡ ದೊಡ್ಡ ಪಂಡಿತರೇನೋ ಅಂದ್ರು. ಅವಾಗ ಹೇಳಿದ, ನಿನಗ ನಾ ಹೇಳಿಲ್ಲ ಅಂದ್ರೆ ನಿನಗೇನು ಗೊತ್ತಾಗತ್ತೆ? ಪರಮಾತ್ಮ ಹೇಳ್ತಾನ ಅರ್ಜುನಗ, ನಿನಗ ನಾ ಧ್ಯಾನ ಕೊಡ್ಲಿಲ್ಲ ಅಂದ್ರೆ ನಿನಗೇನು ಗೊತ್ತಾಗತ್ತೆ? ಮತ್ ನೀನು ರಕ್ಷಣೆ ಮಾಡ್ಲಿಲ್ಲ ಅಂತಂದ್ರೆ ಮತ್ತಾರು ಮಾಡ್ತಾರೋ? ಹೇಳ್ರಿ, ಯಾರು ತಿಳ್ಕೊಂತಾರೋ ಅವರಿಗೆ ಗೊತ್ತಾಗತ್ತೆ. ತಂದೆ ತಾಯಿನ ಮಗ ನೋಡ್ಲಿಲ್ಲ ಅಂದ್ರೆ ಮತ್ತಾರು ನೋಡ್ತಾರ? ಬೇರೆದವ್ರು ನೋಡ್ತಾರ? ಮಕ್ಕಳಿಗೆ ತಂದೆ ಬುದ್ಧಿ ಹೇಳಿಲ್ಲ ಅಂದ್ರೆ ಮತ್ತಾರು ಹೇಳ್ತಾರ? ಬೇರೆದವ್ರು ಹೇಳ್ತಾರ? ನಮ್ಮ ಗುಡಿಗೆ ನಮ್ಮ ದೇವರಿಗೆ ನಾವು ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ಮತ್ತಾರು ಮಾಡ್ತಾರ? ಬೇರೆದವ್ರು ಮಾಡ್ ಮಾಡ್ತಾರ ಇಲ್ಲಿ ಸೇವಾ? ನಾವು ಸಂತ ಮಾಡ್ಲಿಲ್ಲ ಅಂದ್ರೆ ಮತ್ತಾರು ಮಾಡ್ತಾರ? ಆ ಮಾತು ಹೇಳಿದ ಯಾರಿಗೆ? ಅರ್ಜುನಿಗೆ. ನಿನ್ನ ಸೈನ್ಯ ನೀನು ಕಾಪಾಡ್ಕೊಳ್ಳಿಲ್ಲ ಅಂದ್ರ ನಿನಗ ದುರ್ಯೋಧನ ಬೆನ್ನ ಹತ್ತಿ ಹೊಡಿತಾನ ಅಂತ ಹೇಳ. ನೀನು ಹೇಳಿಲ್ಲ, ಧನುಷ್ ತಗೊಳ್ಳಿಲ್ಲ ಅಂದ್ರ ನಿನಗ ಬೆನ್ನ ಹತ್ತಿ ನನಗ ನಿನಗ ಕೂಡೆ ಹೊಡಿತಾನ ದುರ್ಯೋಧನ. ಹೆಂಗ್ ಮಾಡೋದು? ಅವಾಗ ಇವನು ಮೋಹನ ಬಿಡ್ಲಿಲ್ಲ. ನೀನು ನಿನ್ನ ಹೆಂಡತಿ ನೀ ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡೋರು? ಹ? ನಮ್ಮ ಬುದ್ಧಿ ಮಕ್ಕಳಿಗೆ ನಾವು ಬುದ್ಧಿ ಹೇಳಿಲ್ಲ ಅಂದ್ರೆ ಬೇರೆದವ್ರಿಗೆ ಏನ್ ಹರ್ಕತ್ತಾಗೈತ್ರಿ? ಅದಕ್ಕೆ ಆ ಮಾತು ಹೇಳಿದ, ಲಾಸ್ಟ್ ಕೊನೆಗೆ ಹೇಳಿದ. ಸ್ವಲ್ಪ ಟೈಮ್ ಕೊಟ್ಟಾರೋ, ಲಾಸ್ಟ್ ಕೊನೆ ಒಂದು ಮಾತು ಹೇಳೋನು. ಭಗವದ್ಗೀತೆಯಲ್ಲಿ ಮನುಷ್ಯನಿಗೆ ಏನ್ ಬೇಕಾಗೈತಿಪ್ಪ ಅಂದ್ರ ಪ್ರೀತಿ. ಪ್ರೀತಿಗೆ ಯಾರು ಬೆಲೆ ಕಟ್ಟಾಕ ಬರುವುದಿಲ್ಲ. ಮನುಷ್ಯನಿಗೆ ಸಂಪತ್ತಲ್ಲ, ಸಂಪತ್ತು ಬೆಳ್ಳಿ ಬಂಗಾರ ಅಲ್ಲ, ಮುತ್ತು ರತ್ನ ಅಲ್ಲ, ಆಸ್ತಿ ಅಂತಸ್ತಲ್ಲ. ಮನುಷ್ಯನಿಗೆ ಬೇಕಾಗಿದ್ದ ಪ್ರೀತಿ. ಪ್ರೀತಿಗೆ ಸಮುದ್ರ ಮೇಲೆ ನೀರಿನ ಮೇಲೆ ಈ ಮನೆಯಂತ ಗುಡ್ಡದಂತ ಕಲ್ಲ ತೇಲಿದು. ಏನ್ ಕಾರಣ? ಅವು ಕಲ್ಲು ತೇಲಾಕ ಏನ್ ಕಾರಣ? ಒಂದು ಸಣ್ಣ ಉಸ್ಕಿನ ಹಳ್ಳಿ ಹೋಗಿ ನೀರಾಗ ತೇಲ್ತೈತೆ ನೋಡೋಣ. ಗುಡ್ಡದಂತ ಕಲ್ಲು ತೇಲಿದು ಸಮುದ್ರ ಸೇತು ಕಟ್ಟುವಾಗ ಸೀತಾ ಮಾತಾಗ ಮತ್ತು ರಾಮನ ಪ್ರೀತಿಗಾಗಿ ಅವು ಕಲ್ಲು ತೇಲಿದು. ಶಿವಧನುಸಿತ್ತದು ಭೂಮಿ ಭಾರ. ಈ ಭೂಮಿ ಮೇಲೆ ಯಾವ ಪಂಡಿತರಿಗೂ ಎತ್ತಲಿಲ್ಲ ಅದು. ಅದನ್ನು ರಾಮ ಎತ್ತಿದ. ಯಾಕೆ ಎತ್ತಿದ? ಅವನ ಯಾಕೆ ಎತ್ತಿದ?
ಹಿಂಗ್ಯಾಕೆ ಬರತೈತಿ?
ಒಂದ್ ಮಾತು ಕೇಳ್ರಿ, ಭೂಮಿ ತುಕಾರು ಶಿವಧನುಷ.
ಶಿವಧನುಷ ಈ ಭೂಮಿ ಎಷ್ಟು ಭಾರ ಐತಲ್ಲ ಅಷ್ಟು ಭಾರ. ಅದನ್ನು ಮುರಿದಾಗ, ಎತ್ತಿ ಮುರಿದಾಗ ಅಂದ್ರ ಶಂಕರ ಪರಮಾತ್ಮ ಮತ್ತು ಪಾರ್ವತಿ ಹಿಮಾಲಯ ಮೇಲೆ ತಪಸ್ಸು ಕುಂತಾಗ ಅದು ಮುರಿದಿದ್ದ ಶಬ್ದ ಪಾರ್ವತಿ ಕಿವಿಗೆ ಬಿತ್ತಂತ. ಸ್ವಾಮಿ, ಈ ಶಬ್ದ ಯಾವುದು ಅಂತ ಕೇಳಿದ್ಲಂತ. ಅವಾಗ ಪರಮಾತ್ಮ ಶಂಕರ ಹೇಳಿದ್ನಂತ, ದೇವಿ, ಇವತ್ತ ಆ ಜನಕರಾಜನ ಮನೆಯೊಳಗ ಶಿವಧನುಷ್ ಇತ್ತಲ್ಲ, ಅದನ್ನ ರಾಮ ಮುರಿದ. ಅದಂಗ್ರಿ ಅಂತ ಹೇಳಂದ. ಸಾಧ್ಯ ಇಲ್ಲ, ಈ ಮಾತು ನನಗೆ ನಂಬಿಗಿಲ್ಲ ಅಂತಂದ. ಅವಾಗ ಅಂದಾಗ ನಾ ಒಂದು ಮಾತು ಹೇಳ್ತೀನಿ ಕೇಳೋ ದೇವಿ ಅಂತ ಹೇಳಿ ಅಂದಾಗ ಒಂದು ಹಳ್ಳ ಕೊಟ್ಟನಂತ, ಒಂದು ಹಳ್ಳ. ಅದನ್ನ ನೀರಾಗ ಹೋಗಿ ಅದು ತೇಲ್ತೈತೋ ಏನ್ ಮುಳುಗ್ತೈತೆ ನೋಡೋಣ ಅಂತ ಹೇಳ್ತಾರೆ. ಅವಾಗ ಏನ್ ಪ್ರಶ್ನೆ ಮಾಡಕತ್ತೀರಿ ನೀವು ಅಂತ ಹೇಳ್ತಾರ ಒದೆ ಹಾಕಿದ್ಲು ಅಂತ. ಅದು ನೀರೊಳಗ ಹಳ್ಳ ಅದು ಕಲ್ಲು ತೇಲ್ತೈತೆ ಅಂದ್ರೆ ತೇಲೋಂಗಿಲ್ಲ. ಅವಾಗ ಹೇಳಿದ್ನಂತ. ಮತ್ತ ಸಮುದ್ರದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳ ವಾನರ ಸೈನ್ಯಗಳು ಗುಡ್ಡದಂತ ಅವು ಕಲ್ಲು ತಂದಿಟ್ರಲ್ಲ, ಅವಂತೇಳಿದು ಪ್ರೀತಿಗೆ ಸೀತಾ ಮಾತಾಗ ಮತ್ತು ರಾಮನ ಪ್ರೀತಿಗಾಗಿ ಆ ಶಿವಧನುಷ ಹೂವಾಗೈತಿ ಅಂತ ಹೇಳಿ ನಮ್ಮ ಪರಮಾತ್ಮ. ಅವಾಗ ಏನೈತಪ್ಪ ಅಂದ್ರ ಪ್ರೀತಿ ಏನೈತಲ್ಲ, ಮನುಷ್ಯನಿಗೆ ಬೇಕಾಗಿದ್ದು ಪ್ರೀತಿನೇ, ಪರಮಾತ್ಮಗೆ ಬೇಕಾಗಿದ್ದು ಪ್ರೀತಿನೇ. ಅದು ನಾವು ಏನಾದ್ರು ಒಂದು ಮಾಡಕ್ ಹೋದ್ವಿ ಅಂದ್ರೆ ಏನಾಗಲ್ಲ. ಪರಮಾತ್ಮ ಏನ್ ಹೇಳಿದ ಕೊನೆಗೆ, ಈ ಜಗತ್ತೆ ಕಾಣುದಲ್ಲ ಅರ್ಜುನ ನಾನ ಮಾಡೇನಿ ಅಂತ ಹೇಳಿದ. ಈ ವಿಶ್ವ ಏನು ಕಾಣ್ತೈತಲ್ಲ, ಲಾಸ್ಟ್ ಕೊನೆಗೆ ಒಂದು ಮಾತು ಹೇಳ್ತಾನ, ಮನ್ಮನ ಮದ್ಭಕ್ತ ಮಧ್ಯಾದಿಮಾಂ ನಮಸ್ಕಾರ. ಒಂದು ಪ್ರೀತಿಯಿಂದ ಒಂದು ನಮಸ್ಕಾರ ಮಾಡಪ್ಪ ಸಾಕು ನನಗ, ನನಗೇನ್ ಬೇಕಾಗಿಲ್ಲ, ನಿನ್ನ ಕಣ್ಣಿಗೆ ಏನು ಕಾಣ್ತೈತಲ್ಲ ಇದನ್ನೆಲ್ಲ ನಾನೇ ಮಾಡೇನಿ ಅಂತ ಹೇಳಿದ ಪರಮಾತ್ಮ. ನಾವು ಮಾಡುವಂತದ್ದು ಏನೈತ್ರಿ? ಪರಮಾತ್ಮಗ ನಾವು ಕೊಡೋದು ಏನೈತಿ? ಪರಮಾತ್ಮ ಕೇಳಾಕತ್ತಂದ್ರೆ ನಮ್ಮಲ್ಲಿ ಏನೈತಿ ಕೊಡ್ಬೇಕನ್ನುವಂಥದ್ದು? ಏನೂ ಇಲ್ಲ ನಮ್ ಕಡೆ. ಅವ್ನು ಕೊಟ್ಟಿದ್ದನ್ನ ಹೊಳ್ಳಿ ನಮಗ್ ತೀರ್ಸಾಕ ಆಗಬಾರ್ದು. ಅವ್ನು ಕೊಟ್ಟಿದ್ದು ನಮಗ್ ಹೊಳ್ಳಿ ತೀರ್ಸಾಕ ಆಗಬಾರ್ದು. ಏನ್ ತೀರ್ಸಾಕ ಆಗಬಾರ್ದಪ್ಪ ಅಂತ ಹೇಳ್ತಾರಂದ್ರ, ಯಾರಿಗೆ ಬೆಲೆ ಕಟ್ಟಾಕ ಬರ್ದಂತ ವಸ್ತು ಫ್ರೀಯಾಗಿ ಕೊಟ್ಟಾನ ನಮಗ.
ಯಾವುದು? ಈ ಮನುಷ್ಯ ಜನ್ಮ ಯಾರಿಗೂ ಬೆಲೆ ಕಟ್ಟಕ್ ಬರೋಂಗಿಲ್ಲ. ಮುತ್ತು ರತ್ನ ಬೆಲೆ ಕಟ್ಟಬಹುದು, ಆಸ್ತಿ ಅಂತಸ್ತು ಬೆಲೆ ಕಟ್ಟಬಹುದು, ಬೆಳ್ಳಿ ಬಂಗಾರ ಬೆಲೆ ಕಟ್ಟಬಹುದು. ಇದರಲ್ಲಿ ಒಂದು ವಸ್ತು ಏನಪ್ಪ ಅಂದ್ರೆ ಎಲ್ಲಾರು ಮಾರ್ಕೆಟ್ನ್ಯಾಗ, ಬಜಾರ್ದಾಗ, ಅಂಗಡಿಯಾಗ ಎಲ್ಲಾರು ಸಿಗತತೆ ನೋಡೋಣ. ಅಂತ ಯಾರಿಗೆ ಬೆಲೆ ಕಟ್ಟಾಕ ಬರ್ದಂತ ವಸ್ತು ಪರಮಾತ್ಮ ಮನುಷ್ಯ ಜನ್ಮ ಅನ್ನೋದು ಫ್ರೀಯಾಗಿ ಕೊಟ್ಟಾನಪ್ಪ. ಅವನ ಋಣ ತೀರಿಸುವ ಸಲುವಾಗಿ ಈ ಅವನ ನಾಮಸ್ಮರಣೆ ಮಾಡ್ಕೊಂತ ಹೋಗೋಣ. ನಾಮ ಸಂಕೀರ್ತನ ಸಾಧನ ಪೈಸೋಪಿ ಜಳತಿಲ ಪಾಪೆ ಜನ್ಮಾಂತರಕ್ಕೆ ನರಗತಿ ಸಾಯಾಸೆ ಜಾವೆ ವನಾಂತರ ಸುಖೇತೋ ಘರ ನಾರಾಯಣ. ಮೂವತ್ಮೂರು ಕೋಟಿ ದೇವತೆಗಳ ವಾಲ್ಮೀಕಿ ರಾಮಾಯಣ ಬರೆದ. ಪುರಾಣ ಪ್ರಸಿದ್ಧ ಬೋಲಿಲೆ ವಾಲ್ಮೀಕಿ ನಾಮ ತಿನಿ ಲೋಕ ಉದ್ಧರತಿ. ಒಂದು ರಾಮಕೃಷ್ಣ ಹರಿ ಅನ್ನುವಂತ ಒಂದು ಪ್ರೀತಿಯಿಂದ ಇರಬೇಕು, ಮತ್ತೊಂದೇನು ಬೇಕಾಗಿಲ್ಲ. ಅವನು ಬೇಕಾಗಿದ್ದು ರಾಮಕೃಷ್ಣ ಹರಿ. ಇದು ಒಂದು ಶಬ್ದ. ನಾಮ ಮಂತ್ರ ಜಪ ಕೋಟಿ ಜಾಯಿಲೆ ಪಾಪ, ರಾಮಕೃಷ್ಣ ಸಂಕಲ್ಪ ಧರ್ಮ. ಒಂದು ರಾಮಕೃಷ್ಣ ಹರಿ ಅನ್ನುವಂತ ಮಂತ್ರಕ್ಕ ಕೋಟಿ ಜನ್ಮದ ಪಾಪ ನಾಶ ಮಾಡ್ಕೊಂಡಂತ ವಾಲ್ಮೀಕಿ ಪರಮಾತ್ಮ ಕೊಡುವಂತ ನಮ್ಮಲ್ಲಿ ಏನಿಲ್ಲಪ್ಪ. ಕೈ ಮುಗಿದು ಹೇಳ್ತೀನಿ, ಅವನ ನಾಮಸ್ಮರಣೆ, ಅವನ ಸೇವಾ, ಅವನ ರಕ್ಷಣೆ ಮಾಡುವಂತ ಒಂದು ಕಾಯಕ ಸಲುವಾಗಿ ನಮಗೆ ಈ ಮನುಷ್ಯ ಜನ್ಮ ಕೊಟ್ಟಾನಂತ ಹೇಳ್ತಾ, ಯಾವುದು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತಾನಾಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯ ಪರಿತ್ರಾಣಾಯ ಸಾಧೂನಾಂ ಧರ್ಮ ಸಂಸ್ಥಾಪನ ಸಂಭವಾಮಿ ಯುಗೆ ಯುಗೆ ಅಂತ ಹೇಳುತ್ತಾ, ಏನ ಮಾತಾಡ್ತಾ ತಪ್ಪು ತಡಿಯಾದ್ರೆ ಎಲ್ಲರೂ ನನ್ನ ತಂದೆ ತಾಯಿ ಬಂಧು ಬಾಂಧವರ ಸಮಾನ್ಯ ಕ್ಷಮ ಮಾಡ್ಬೇಕಂತ ಹೇಳ್ತಾ ಈಗ ಪ್ರವಚನಕ್ಕೆ ವಿರಾಮ ಕೊಡೋಣ. ಬೋಲಾ ಪುಂಡರೀಕ ಜ್ಞಾನದೇವ. ವಿಠಲ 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 ವಿಠಲ.